ನೋಡಿ ಆರ್ ಎಸ್ ಎಸ್ ಸಂಸ್ಥೆ ಅದು ಒಂದು ಪೊಲಿಟಿಕಲ್ ಸಂಸ್ಥೆ ಅವ್ರು ಹೇಳ್ಕೊಬೋದು ಸಾಮಾಜಿಕ ಸಂ ಕಲ್ಚರಲ್ ಆರ್ಗನೈಸೇಷನು ಸಾಂಸ್ಕೃತಿಕ ಸಂಸ್ಥೆ ಅವೆಲ್ಲ ಹೇಳ್ಕೋಬೋದು ಆದರೆ ನೇರವಾಗಿ ರಾಜಕೀಯದಲ್ಲಿ ಆರ್ ಎಸ್ ಎಸ್ಸು ಇನ್ವಾಲ್ವ್ ಆಗಿರೋಂಥದ್ದು ಅದ್ರ ಬಗ್ಗೆ ಯಾವುದೇ ರೀತಿಯ ಏನು ಅನುಮಾನವೇ ಇಲ್ಲ ಸ ಸಾರ್ವಜನಿಕರು ಕೂಡ ಗೊತ್ತಿದೆ ಆರ್ ಎಸ್ ಎಸ್ಸು ಬಿ ಜೆ ಪಿ ಬಜರಂಗ ದಳ ಮತ್ತು ಇದೆಲ್ಲ ಎ ಬಿ ವಿ ಪಿ ಎಲ್ಲ ಅಂಗಸಂಸ್ಥೆಗಳು ಎಲ್ಲ ಪೊಲಿಟಿಕಲ್ ಸಂಸ್ಥೆಗಳು ಮತ್ತು ಪೊಲಿಟಿಕ್ಸಲ್ಲಿ ಇನ್ವಾಲ್ವ್ ಆಗ್ತಾರೆ ಸರ್ಕಾರಗಳನ್ನು ತೆಗೆಯೋದ್ರಲ್ಲಿ ಸಚಿವರುಗಳನ್ನು ಬದಲಾಯಿಸೋದರಲ್ಲಿ ಮುಖ್ಯಮಂತ್ರಿಗಳ ಬದಲಾಯಿಸೋದ್ರಲ್ಲಿ ಬಿ ಜೆ ಪಿಯ ಪಕ್ಷದ ಅನೇಕ ತೀರ್ಮಾನಗಳಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇದೆ ಅದರ ಬಗ್ಗೆ ಎರಡು ಮಾತಿಲ್ಲ ಆಯಿತಾ ಆದ್ದರಿಂದ ಇದು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ನೇ ಆದ್ದರಿಂದ ಸರ್ಕಾರಿ ಜಾಗಗಳಲ್ಲಿ ಸಂಘ ಪರಿವಾರದವರು ಆರ್ ಎಸ್ ಎಸ್ ಅವರು ಉಪಯೋಗಿಸುವಂಥದ್ದು ಯಾವುದೇ ಕಾರಣಕ್ಕೂ ಅದು ಸರಿಯಲ್ಲ ಅವರು ಖಾಸಗಿ ಭೂಮಿಗಳಲ್ಲಿ ಏನಾದರೂ ಮಾಡ್ಕೋಬೋದು ಎಲ್ಲಿ ಜಾಗಗಳಿರ್ತದೆ ಅಲ್ಲಿ ಅವ್ರ ಪರ್ಮಿಷನ್ ತೊಗೊಂಡು ಮಾಡ್ಕೋಬೋದು ಅದೇ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಮತ್ತು ಅದನ್ನೆಲ್ಲ ಮಾಡತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ ಅದರಿಂದ ಖಂಡಿತ ಅದನ್ನು ಅವಕಾಶ ಕೊಡಬಾರ್ದು ಕೇಂದ್ರ ಸರ್ಕಾರ ಕೂಡ ಏನು ಅಧಿಕಾರಿಗಳಿಗೆ ಆರ್ ಎಸ್ ಎಸ್ಸಿನ ಸದಸ್ಯರಾಗೋದಕ್ಕೆ ಅಧಿಕೃತ ಅವಕಾಶ ಕೊಟ್ಟಿರೋದು ಕೂಡ ತಪ್ಪು ಯಾಕೆಂದರೆ ಪೊಲಿಟಿಕ್ಸು ಬ್ಯೂರೋಕ್ರೆಸಿಯಲ್ಲಿ ಎಂಟ್ರಾಗಬಾರ್ದು ನಾಳೆ ಜಜ್ಗಳು ಕೂಡ ನೀವು ಕೂಡ ಆರ್ ಎಸ್ ಎಸ್ ಸದಸ್ಯರಾಗ್ಬೋದು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋದು ಪೊಲೀಸ್ ಅಧಿಕಾರಿಗಳಿಗೆ ನೀವು ಆರ್ ಎಸ್ ಎಸ್ ಸದಸ್ಯರಾಗಿ ಅಂತ ಹೇಳ್ಕೊಳ್ಳುವಂಥದ್ದು ಇದೆಲ್ಲ ಕೂಡ ಖಂಡಿತವಾಗಿಯೂ ಸರಿಯಲ್ಲ ಅದು ಕೂಡ ತಪ್ಪಿನ ನಿರ್ಧಾರ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು ಇಲ್ಲಿ ಖಂಡಿತ ಅವರಿಗೆ ಅವಕಾಶ ಕೊಡಬಾರ್ದು ಹೇಳಿದ್ರೆ ಈಗ ನಾಳೆ ನಾವು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಕೂಡ ಅವಾಗ ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಮಾಡೋದಕ್ಕೆ ಅವಕಾಶ ಕೊಟ್ಟಂಗೆ ಕೊಡ್ತಕ್ಕಂಥದ್ದು ಕೂಡ ಅದು ಮುಂದೆ ಆ ಥರ ಅದನ್ನು ಅದಕ್ಕೂ ಕೂಡ ಅವಕಾಶ ಸಿಗಬಾರ್ದು ಸೊ ಇದು ಅವರು ಹೇಳಿರೋದ್ರಲ್ಲಿ ಏನು ತಪ್ಪೇನಿಲ್ಲ ಅಂದರೆ ಸರ್ ಈಗ ಇವರು ಪಥಸಂಚಲನ ಮಾಡಬೇಕಾದ್ರೆ ಇಟ್ಕೊಂಡು ಮಾಡ್ತಾರೆ ಏನು ಪೊಲೀಸಿನ ಪರ್ಮಿಷನ್ ತಗೊಂಡು ಯಾವ ರೀತಿಯಾಗಿ ಮಾಡೋದಕ್ಕೆ ಅವಕಾಶ ಇದೆ ಅನ್ನೋದ್ರ ಪ್ರಕಾರ ಆ ಥರ ಮಾಡಲಿ ಇದು ನಮ್ಮ ದೇಶ ನಾವು ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರುವಂಥದ್ದು ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ಅದರಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇರಲಿಲ್ಲ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವರು ಇಲ್ಲ ಏನಾದರೂ ತ್ಯಾಗ ಮಾಡಿದ್ರೆ ದೇಶಕ್ಕೋಸ್ಕರ ಸ್ವತಂತ್ರ ಸಂಗ್ರಾಮದಲ್ಲಿ ಇಲ್ಲ ಅವ್ರದ್ದು ಏನೇಂತ ಹೇಳಿದ್ರೆ ಬರೀ ಹಿಂದೂ ರಾಷ್ಟ್ರ ಹಿಂದುತ್ವ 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 ಅದು ಬಿಟ್ಟರೆ ಅವರು ಜ ಜನರನ್ನು ದ್ವೇಷಿಸುವಂಥದ್ದು ದೇಶವನ್ನು ಒಂದು ರೀತಿ ಒಬ್ಬರು ಒಂದು ಕೋಮ ಮೇಲೆ ಅವರು ಹೇಗಾದರೆ ಮಾಡಿ ಅವರನ್ನು ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಟ್ಕೊಡೋದು ಅದು ಅವರ ಸಿದ್ಧಾಂತ ಅವರ ತತ್ವನೇ ಅದು ಫ್ಯಾಸಿಸ್ಟ್ ಪಾರ್ಟಿ ಅದು ಅಲ್ವಾ ದೇಶದ ಧ್ವಜವನ್ನೇ ಆರಿಸಿರಲಿಲ್ಲ ಆರ್ ಎಸ್ ಎಸ್ ಒಂದು ಅವರ ಒಂದು ಕಚೇರಿಯಲ್ಲಿ ಇತ್ತೀಚಿನ ದಿವಸವರೆಗೂ ದೇಶದ ಧ್ವಜವನ್ನೇ ಆರಿಸಕ್ಕೆ ತಯಾರಾಗಿರಲಿಲ್ಲ ದೇಶದ ಧ್ವಜವನ್ನು ಒಪ್ಪೊಳಗೂ ಕೂಡ ತಯಾರಾಗಿರಲಿಲ್ಲ ಈ ಥರದ ಸಂಘಟನೆ ಅದು ಫ್ಯಾಸಿಸ್ಟ್ ಪಾರ್ಟಿ ಅದು ಆ ಫ್ಯಾಸಿಸ್ಟ್ ಸಂಘಟನೆ ಅದು ಅವರು ಬಟ್ ನಮ್ಮ ದೇಶದ ಸ್ವಾತಂತ್ರ್ಯ ಇದೆ ಎಲ್ಲ ರೀತಿಯ ಸಂಘ ಸಂಸ್ಥೆಗಳು ಮಾಡೋದಕ್ಕೆ ಅಥವಾ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಅದು ನಮ್ಮ ಮೂಲಭೂತ ಹಕ್ಕು ಸಂವಿಧಾನ ಕೊಟ್ಟಿರುವಂಥ ಹಕ್ಕು ಅದು ಹಿಂದೂ ಆಗಿರ್ಬೋದು ಸಿಖ್ ಆಗಿರ್ಬೋದು ಮುಸ್ಲಿಮ್ ಆಗಿರ್ಬೋದು ಕ್ರಿಶ್ಚಿಯನ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಅದು ಯಾವುದೇ ಸಂಘಟನೆ ಮಾಡೋದು ನಿಮ್ಮ ಅವಕಾಶ ಇದೆ ಅದಕ್ಕೆ ಆರ್ ಎಸ್ ಎಸ್ ಕೂಡ ಅವ್ರದ್ದೇ ಆದ ಸಂಘಟನೆ ಮಾಡೋ ಅವಕಾಶ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೋಗೋಲ್ಲ ಆದರೆ ಅವರು ಪೊಲಿಟಿಕಲ್ ಆರ್ಗನೈಜೇಷನ್ ಅದು ಸಿ ಏನೇ ಯಾರು ಇಡೀ ದೇಶಕ್ಕೆ ಗೊತ್ತು ನಿಮಗೂ ಕೂಡ ಗೊತ್ತು ಎಷ್ಟರ ಮಟ್ಟಿಗೆ ಅವರು ಪೊಲಿಟಿಕಲ್ ಆ್ಯಕ್ಟಿವಿಟಿಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಬಿ ಕರ್ನಾಟಕದಲ್ಲಿ ಬಿ ಜೆ ಪಿಯಲ್ಲೇ ಅನೇಕ ತೀರ್ಮಾನಗಳು ಕೇಶವ ಕೃಪದಲ್ಲೇ ಆಗ್ತದೆ ಅಲ್ವಾ ಅದಕ್ಕೋಸ್ಕರ ಇದ್ರ ಬಗ್ಗೆ ಏನು ಅನುಮಾನ ಇದೆಯಾ ಏನಿಲ್ಲ ರೀತಿ ಕ್ಯಾಬಿನೆಟ್ ಡಿಸೈಡ್ ಮಾಡ್ತೀರಾ ಅಥವಾ ಸರ್ಕಾರದ ಮುಂದಿನ ಕ್ಯಾಬಿನೆಟ್ ಏನು ಬೇಕಾಗಿಲ್ಲ ರೀ ಇದಕ್ಕೆ ಇದು ಕ್ಯಾಬಿನೆಟ್ ಯಾಕೆ ಬೇಕು ಇಟ್ಸ್ ಓನ್ಲಿ ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್ ಯಾವುದೇ ಪೊಲಿಟಿಕಲ್ ಲಿಂಕ್ಸ್ ಇರುವಂಥ ಸಂಘಟನೆಗಳು ಸಂಸ್ಥೆಗಳು ಪಕ್ಷಗಳಿಗೆ ಸರ್ಕಾರಿ ಜಾಗಗಳಲ್ಲಿ ಅದು ಉಪಯೋಗಿಸ್ಕೊಳ್ಳುವಂಥದ್ದು ಯೂನಿವರ್ಸಿಟಿಗಳಲ್ಲಿ ಎಲ್ಲ ರೀತಿಯ ಇವರು ಪ್ರವೇಶ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಯೂನಿವರ್ಸಿಟಿ ಒಳಗಡೆ ಪ್ರವೇಶ ಮಾಡೋದಕ್ಕೆ ಯಾಕಂದರೆ ಅವರು ಇತಿಹಾಸವನ್ನು ತಿರುಚಿಸಬೇಕು ಮತ್ತು ಜನರಿಗೆ ಒಂದು ಏನು ಅವ್ರದೇ ಆದಂಥ ಸಿದ್ಧಾಂತವನ್ನು ಅವರ ಒಂದು ಮಕ್ಕಳ ಮನಸ್ಸಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ ಇದೆಲ್ಲ ಅವರಲ್ಲಿರುವಂಥ ವ್ಯವಸ್ಥಿತವಾದಂಥ ಒಂದು ಸಂಘಟನೆ ಅದು ಅದ್ರ ಬಗ್ಗೆ ನಾವು ವ್ಯವಸ್ಥಿತವಾದಂಥ ರೀತಿಯಾಗಿ ಅವ್ರು ಮಾಡ್ತಾರೆ ಮತ್ತು ಅದು ಖಂಡಿತವಾಗಿಯೂ ನಮ್ಮ ಪ್ರಜಾಪ್ರಭುತ್ವ ಬಹುಮುಖಿ ಸಂಸ್ಕೃತಿಗೆ ವಿರುದ್ಧವಾಗಿರುವಂಥದ್ದು ಹಿಂದೆ ಯಾವುದೇ ಸುಧಾರಣೆಗಳಿಗೆ ಆರ್ ಎಸ್ ಎಸ್ಸು ಹಿಂದೂ ಈ ಹಿಂದುತ್ವ ಸಂಘಟನೆಗಳು ಹಿಂದೂ ಸಂಘಟನೆ ಹಿಂದುತ್ವ ಸಂಘಟನೆಗಳು ಒಪ್ತಾ ಇರಲಿಲ್ಲ ಹಿಂದೂ ನಮ್ಮ ಏನು ಸುಧಾರಣೆ ಆಗ್ತಕ್ಕಂಥ ಅಂತರ್ಜಾತಿ ವಿವಾಹಗಳಿಗೆ ಮೊದಲು ಅವರು ಒಪ್ಪಿಗೆ ಇರಲಿಲ್ಲ ಧರ್ಮ ಈಗ ಈಗ ವಿರೋಧ ಮಾಡ್ತಾರಲ್ಲ ಹಿಂದೆ ಸಾವಿರದ ಒಂಬೈನೂರ ಮೂವತ್ತು ನಲವತ್ತನೇ ಇಸ್ವಿಯಲ್ಲಿ ಅಂತರ್ಜಾತಿ ವಿವಾಹಗಳು ಕೂಡ ಈ ಹಿಂದುತ್ವ ಸಂಘಟನೆಗಳು ವಿರೋಧ ಮಾಡೋರು ಅವ್ರಿಗೆ ಅವ್ರಿಗೇನಂತ ಹೇಳಿದ್ರೆ ಈ ಒಂದು ಏನು ಜಾತಿಯ ವ್ಯವಸ್ಥೆ ಈ ಈ ಶ್ರೇಣಿ ಶ್ರೇಣೀಕೃತ ಸಮಾಜ ಅದೇ ಅಂತ ಅಂತಿರುವಂಥ ಸಿದ್ಧಾಂತ ಅವ್ರದ್ದು ಸೊ ಆ ಕಾನ್ಸೆಪ್ಟಲ್ಲಿರ್ತಕ್ಕಂಥ ಇರ್ತಕ್ಕಂಥ ಸಂಘಟನೆಗೆ ನಾವು ಅದಕ್ಕೆ ಯಾಕೆ ಕ್ಯಾಬಿನೆಟ್ ಡಿಸಿಷನ್ ಯಾಕೆ ಬೇಕು ಕಾಂಗ್ರೆಸ್ ನಾಯಕರಲ್ಲೂ ಕೂಡ ಒಂಥರ ಭಿನ್ನ ಹೇಳಿಕೆ ಹೇಳಿದೆ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಸೀಟೆ ಆಡ್ತಾರೆ ಅವರೇ ನೋಡಿ ಅವರು ಹೇಳೋದು ಉದ್ದೇಶನೇ ಬೇರೆ ನನಗೆಲ್ಲ ಗೊತ್ತಿದೆ ಅಂತ ಹೇಳಿದ್ರು ಅಷ್ಟೇ ನಿಮ್ಮ ಎಲ್ಲ ಗೊತ್ತಿದೆ ನಿಮಗೆ ಇತಿಹಾಸ ಇದೆ ಇತಿಹಾಸ ಇಲ್ಲ ಅಂತ ಈಗ ಕಾಂಗ್ರೆಸ್ಗೆ ನೂರ ಎಷ್ಟು ಎಂಟು ಸಾವಿರದ ಎಂಟುನೂರ ಎಂಬತ್ತೈದನೇ ಇಸ್ವಿಯಿಂದ ನಮ್ಮ ಪಕ್ಷ ಇದೆ ನಮ್ಮದು ಇತಿಹಾಸ ಇದೆ ಆರ್ ಎಸ್ ಎಸ್ ಕೂಡ ಇತಿಹಾಸ ಇದೆ ಅದು ಇತಿಹಾಸದಲ್ಲಿ ಇತಿಹಾಸದ ನೋಡಿದ್ರೆ ಗೊತ್ತಾಗ್ತದೆ ಇಂಡಿಪೆಂಡೆನ್ಸ್ ಮೂಮೆಂಟಲ್ಲಿ ಆರ್ ಎಸ್ ಎಸ್ ಇಲ್ಲವೇ ಇಲ್ಲ ಅದರ ಅದರ ಅವರ ಇತಿಹಾಸ ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ಅದಕ್ಕೋಸ್ಕರ ಸರ್ದಾರ್ ಪಟೇಲ್ ಬೇಕು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬೇಕು ಭಗತ್ ಸಿಂಗ್ ಬೇಕು ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಯಾರೂ ಇಲ್ಲ ಅವರಲ್ಲಿ ಯಾವ ನಾಯಕ ಸಿಗೋದಿಲ್ಲ ಅದಕ್ಕೆ ಬೇರೆ ಕಡೆ ಹುಡ್ಕೊಂಡು ಅವ್ರನ್ನ ಕರ್ಕೊಂಬಂದು ಅದನ್ನೆಲ್ಲ ಕೂಡ ಜನರಿಗೆ ಅವರೆಲ್ಲರೂ ಕೂಡ ಸುಭಾಷ್ ಚಂದ್ರ ಬೋಸು ಭಗತ್ ಸಿಂಗ್ ಎಲ್ಲರೂ ಕೂಡ ಆ ಈ ಹಿಂದುತ್ವ ಸಿದ್ಧಾಂತದ ವಿರುದ್ಧವಾಗಿದ್ದಂಥ ಇದ್ದಂಥವ್ರೆ ಅಂಬೇಡ್ಕರ್ ಕೂಡ ಸಂಪೂರ್ಣ ಇದ್ದಂಥವ್ರೆ ಆದರೆ ಅವರಿಗೆ ಅವ್ರು ಓನ್ ಹೀರೋಸ್ ಇಲ್ಲ ಅಲ್ಲ ಅದಕ್ಕೆ ಭಾರ ಮಾಡ್ತಾರೆ ಹೀರೋಗಳನ್ನ ಅವ್ರನ್ನ ತೊಗೊಂಡು ಅಡಾಪ್ಟ್ ಮಾಡ್ಕೊಂಬಿಟ್ಟು ಇವರೇ ದೊಡ್ಡ ದೊಡ್ಡ ಹೀರೋಗಳು ಅಂತ ತೋರಿಸ್ಕೊಳ್ಳೋಕ್ಕೆ ನಮ್ಮವರು ಅಂತ ತೋರಿಸ್ಕೊಳಕ್ಕೆ ಹೋಗ್ತಾರೆ ಅದು ಯಾಕೆಂದರೆ ಅವರ ಅದು ಇತಿಹಾಸನೇ ಅದು ಇತಿಹಾಸನೇ ರಾಜಕೀಯ ಅಲ್ಲ ರೀ ಸರ್ಕಾರಿ ಜಾಗಗಳಲ್ಲಿ ರಾಜಕೀಯಕ್ಕೆ ಬಳಕೆ ಆಗ್ತದೆ ಅಷ್ಟೇ ಅದು ರಾಜಕೀಯ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಭೂಮಿಯಲ್ಲಿ ಸರ್ಕಾರಿ ಸಂಸ್ಥೆಗಳಲ್ಲಿ ರಾಜಕೀಯ ಸಂಘಟನೆಗಳಿಗೆ ಅವಕಾಶ ಇರಬಾರ್ದು ಯಾವುದೇ ರಾಜಕೀಯ ಸಂಘಟನೆ ಅವಕಾಶ ಇರಬಾರ್ದು ಅದು ಆರ್ ಎಸ್ ಎಸ್ ಕೂಡ ಒಂದು ರಾಜಕೀಯ ಸಂಘಟನೆ ಸುಮ್ಮನೆ ಅವ್ರು ಭಾಳ ಬುದ್ಧಿವಂತಿಕೆಯಿಂದ ಏನು ಜನರಿಗೇನೋ ಏನು ಜನ ಜನರ ಈಗ ಎಂಸ್ಥೆಗಳಲ್ಲಿದೆ ಹೌದು ರೀ ವಿದ್ಯಾ ಸಂಸ್ಥೆಗಳು ಎನ್ ಎಸ್ ಯು ಐ ಎ ಬಿ ವಿ ಪಿ ಅವರು ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಅವ್ರು ಕೆಲಸ ಮಾಡ್ತಾರೆ ಅದು ಬೇರೆ ವಿಷಯ ಈಗ ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ಸ್ ಆಗ್ತದೆ ಸ್ಟೂಡೆಂಟ್ ಪಾಲಿಟಿಕ್ಸ್ ಇರ್ತದೆ ಬಟ್ ಅದು ಬೇರೆ ಅದು ಈಗ ನಾಳೆ ಎಲ್ಲರೂ ಕೂಡ ನಾಳೆ ಸಂಸ್ಥೆಗಳಲ್ಲಿ ನಾನು ಕಾಂಗ್ರೆಸ್ ಅವ್ರು ಹೋಗ್ಬಿಟ್ಟು ಅವನೊಂದು ಫಂಕ್ಷನ್ ಮಾಡೋಕ್ಕಾಗ್ತದ ನನ್ನ ಕಾರ್ಯಕ್ರಮವನ್ನು ನಾವು ಮಾಡೋಕ್ಕಾಗೋದಿಲ್ಲ ಸೊ ನಾನು ಅದು ಅದೇ ಹೇಳು ಹೇಳು ಹೇಳುವಂಥದ್ದು ಎ ಬಿ ಪಿ ಆಗಲಿ ಎನ್ ಎಸ್ ಆಗಲಿ ಹೋಗಿ ಅವರ ಫಂಕ್ಷನ್ ಕಾಲೇಜ್ ಕ್ಯಾಂಪಸ್ ಮಾಡೋಕ್ಕಾಗಲ್ಲ ಸ್ಟೂಡೆಂಟ್ಸ್ ವಿಚಾರದಕ್ಕೆ ಬಂದಾಗ ಅವ್ರು ಹೋಗಿ ಅಲ್ಲಿ ಇನ್ವಾಲ್ವ್ ಆಗ್ಬೋದು ಅವ್ರದ್ದೇನಾದ್ರು ವೈಯಕ್ತಿಕ ಎನ್ ಎಸ್ ಐ ಸಂಘ ಒಂದು ಸಮಾವೇಶ ಎ ಬಿ ವಿಪಿ ಸಮಾವೇಶ ಮಾಡಬೇಕು ಅಂತ ಹೇಳಿದ್ರೆ ಅದು ಅವರ ಒಂದು ಬೇರೆ ಒಂದು ಸಂಸ್ಥೆನೇ ಅಲ್ಲ ನೋಡಿ ಇವತ್ತು ಅತಿ ಹೆಚ್ಚು ಹಣ ಇರುವಂಥ ಸಂಸ್ಥೆ ಆರ್ ಎಸ್ ಎಸ್ ಅತಿ ಹೆಚ್ಚು ಭೂಮಿ ಇವತ್ತು ಎಷ್ಟು ಭೂಮಿಗಳು ಅವ್ರ ಅವ್ರಿಗೆ ಅವ್ರ ಕೈಗೆ ಸೇರಿದೆ ಎಷ್ಟು ದುಡ್ಡು ಅವರಲ್ಲಿದೆ ಮತ್ತು ಆ ಸಂಘಟನೆ ಈ ರಾಜ ಈ ದೇಶದ ರಾಜಕಾರಣದಲ್ಲಿ ಯಾವ ದೊಡ್ಡ ಪ್ರಮಾಣ ದೊಡ್ಡ ಪಾತ್ರ ವಹಿಸಿದೆ ಅದು ಯಾರು ಕೂಡ ಅಲ್ಲಿಗೆಳೆಯೋದಕ್ಕೆ ಸಾಧ್ಯನೇ ಇಲ್ಲ ಆಯಿತಾ ಅದಕ್ಕೋಸ್ಕರ ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು ಅವಶ್ಯಕತೆ ಇದೆನ್ರಿ ಇಡೀ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತೆ ಚರ್ಚೆ ಆಗ್ತಾ ಇದೆ ದೇಶಪಾಂಡೆ ಅವರು ಗ್ಯಾರಂಟಿ ಯೋಜನೆಗಳು ನಮ್ಮ ಈ ಇಡೀ ದೇಶಕ್ಕೆ ಮಾದರಿಯಾದಂಥ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಟ್ಟಿದೆ ಮತ್ತು ಈಗಾಗಲೇ ಎರಡು ವರ್ಷಕ್ಕಿಂತ ಹೆಚ್ಚು ಈಗ ಅದು ಇಂಪ್ಲಿಮೆಂಟ್ ಆಗಿ ಜನರಿಗೆ ಅದರಿಂದ ಭಾಳ ದೊಡ್ಡ ಪ್ರಮಾಣದ ಅನುಕೂಲ ಆಗಿರುವಂಥದ್ದು ಕೂಡ ಸ್ಪಷ್ಟವಾದಂಥ ವರದಿಗಳಿದೆ ಅದೇ ಯಾರೇ ಏನೇ ಹೇಳಿಕೆಗಳು ಕೊಡ್ಬೋದು ಆದರೆ ಗ್ಯಾರಂಟಿ ಯೋಜನೆಗಳು ಇದು ನಮ್ಮ ಸರ್ಕಾರದ ದೊಡ್ಡ ಒಂದು ಮಹತ್ವಾಕಾಂಕ್ಷೆಯ ಒಂದು ಕಾರ್ಯಕ್ರಮ ಒಂದು ಯೋಜನೆ ಇದು ಇಡೀ ದೇಶಕ್ಕೇ ಒಂದು ಮಾದರಿ ಅಂತಲೂ ಹೇಳಕ್ಕೆ ಬಯಸ್ತೇನೆ ಮತ್ತು ಇದರಿಂದ ಸಮಾಜದ ಬದಲಾವಣೆ ಆಗ್ತಕ್ಕಂಥದ್ದಕ್ಕೆ ಇದು ಭಾಳ ದೊಡ್ಡ ಪಾತ್ರ ವಹಿಸಿದೆ ಅದರ ಅರ್ಥ ಎಲ್ಲ ಸರಿ ಅಂದರೆ ಇದರಲ್ಲಿ ಸುಧಾರಣೆ ಮಾಡಬೇಕು ಅಂತ ಏನು ಇದರಲ್ಲೂ ಕೂಡ ಇನ್ನೂ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ಹಳ್ಳಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಇರ್ತದೆ ಅದನ್ನು ಸುಧಾರಣೆಗಳು ಮಾಡಿಕೊಳ್ಳೋಣ ಅದು ಬೇರೆ ಪ್ರಶ್ನೆ ಆದರೆ ಈ ಕಾರ್ಯಕ್ರಮ ನಿಜವಾಗ್ಲೂ ಒಂದು ಕ್ರಾಂತಿಕಾರಿಯ ಕಾರ್ಯಕ್ರಮ ಇದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥದ್ದು ಆಗ್ತಾ ಇಲ್ಲ ಅಭಿಪ್ರಾಯ ಅದು ವೈಯಕ್ತಿಕ ಅಭಿಪ್ರಾಯ ಕಾಂಗ್ರೆಸ್ ಅವ್ರಿಗೂ ಕೂಡ ವೈಯಕ್ತಿಕ ಅಭಿಪ್ರಾಯಗಳು ಇರ್ತದೆ ಅವ್ರೇನು ಕಾಂಗ್ರೆಸ್ ಅವ್ರು ಅವರಾಗಿದ್ದ ತಕ್ಷಣ ಅವ್ರ ವೈಯಕ್ತಿಕ ಅಭಿಪ್ರಾಯ ಇರಬಾರ್ದು ಅಂತ ಹೇಳಕ್ ಆಗ್ತದ ಕೆಲವರು ಅವರ ವೈಯಕ್ತಿಕ ಅಭಿಪ್ರಾಯ ಬಟ್ ಕ್ಯಾಬಿನೆಟ್ ತೀರ್ಮಾನ ಪಕ್ಷದ ತೀರ್ಮಾನ ಸರ್ಕಾರದ ತೀರ್ಮಾನ ಮುಗಿತಲ್ಲ